ಗಿರಿ ನೋಡ್ದಾ, ನಾನು ವಾಕಿಂಗ್ ಮಾ ವಾಕಿಂಗ್ ಮಾಡೋ ಜಾಗ ಇದೆ.
ಅಂಕಲ್.
ಹೆಂಗದೆ ಜಾಗ? ಸೂಪರ್ ಆಗದಾ?
ಹ್ಞೂ.
ಯಾರೋ ಇವತ್ತು ಘನವಾದ ಎತ್ತುಗಳು ಕಟ್ಟಾಕ್ಬಿಟ್ಟವ್ರೆ. ಆ ಎತ್ತುಗಳನ್ನ ನಾವು ಮಾತಾಡ್ಸ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಹೋಗ್ಬೇಕು. ಹೋಗೋಣ?
ಹೋಗ ಅಂಕಲ್.
ಸರಿ, ನೀನು ಟಚ್ ಮಾಡ್ತೀಯ, ನಾನು ಟಚ್ ಮಾಡಲ್ಲ? ಹೋಗಿ
ನಿಂಗೆ ಅಂಕಲ್.
ದಿಗಿಲ್ ಬೀಳ್ಬೇಡ, ಏನು ಮಾಡಲ್ಲ ಅದು.
ಬ್ಯಾ.
ಅದಕ್ಕ ಪರಿಶುದ್ಧವಾದ ಪ್ರೀತಿ ನೋಡಿಸ್ರೆ ಅದು ಏನು ಮಾಡಲ್ಲ. ನಮ್ಮ ಅಹಂಕಾರ ತೋರಿಸ್ರೆ ಅದು ನಮ್ಮ ಕ ಸಿಂಡ್ಕೊಂಬರೋದು. ಇವಾಗ ನೋಡ್ಕ, ನೀನು ವೀಡಿಯೋ ಮಾಡು.
ಹ್ಞೂ.
ಪ್ರೀತಿಯಿಂದ ಈ ಪ್ರಪಂಚದಾಗ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು.
ಹ್ಞೂ.
ಯಾಕಂದರೆ ನಮ್ಮಪ್ಪ ಸಂಕ್ರಾಂತಿ ಹಬ್ಬದಾಗ ಘನವಾದ ವೀರ್ನು ಏಳೆತ್ತು ಎರಡು ಕೈ ಎರಡು ಕೈಗೆ ಹಿಡ್ದವನೆ ನಮ್ಮಪ್ಪ.
ಹ್ಞೂ. ಹ್ಞೂ.
ಹಂಗಾಗಿ ಒಂದು ಟೆಕ್ನಿಕಲು ಒಂದು ಮಂತ್ರ ಹೇಳ್ಕೊಟ್ಟವನೆ. ಎಂಥೋ ಎತ್ತುಗಳಾದ್ರೂ ನಾವು ಹೋಗಿ ಮುಟ್ಬೋದು ಅಂತ ಹೇಳ್ಕೊಟ್ಟವನೆ. ನಾನು ಹೋಗಿ ನೈಸ್ ಮಾಡಿ ಕೂಗ್ತೀನಿ, ಏನಾನ ತಗಲ್ಕೊಂಬಂದ್ಬಿಟ್ರೆ ಓಡ್ಬಿಡೋಣ.
ಅಂಕಲ್.
ಇಲ್ಲ ನಮ್ಗೇನ ನಾವು ಸ್ವಲ್ಪ ಜಾಗ ಕೊಟ್ಟರೆ ಹೆಂಗನ ಮಾಡಿ ಇವತ್ತು ಅದನ್ನ ಪ್ರೀತಿ ಮಾಡಿ ಮುಟ್ಟಬೇಕು. ಪ್ರೀತಿ ನಿಂಕ ಮುಟ್ಟೇಬೇಕು, ಸರಿನಾ?
ಹ್ಞೂ.
ಇಂದ ಇದು ನೀನು ವೀಡಿಯೋ ಮಾಡು, ನಾನು ಹೋಗಿ ಹಂಗೆ ನೋಡೋಣ, ಟ್ರೈ ಮಾಡ್ತೀನಿ. ಹಾಂ,
ಅಂಕಲ್.
ಬಾ.
ಬೇಡ ಅಂಕಲ್, ಬೇಡ ಅಂಕಲ್. ಅಂಕಲ್ ಬೈ, ಬೇಡ ಅಂಕಲ್.
ಇರ ಇರ ಇರ, ಆತ್ರ ಪಡ್ಬೇಡ, ಇರ
ಬೇಡ ಅಂಕಲ್. ಅಂಕಲ್ ಬೇಡ ಅಂಕಲ್, ಬೇಡ ಅಂಕಲ್.
ಇರ, ಮುಟ್ಟಾನ ಟ್ರೈ ಮಾಡೋಣ, ಇರ, ದಿಗಿಲ್ ಬೀಳ್ಬೇಡ.
ಬೇಡ ಅಂಕಲ್.
ಹಾ ಗಿರಿ ನೋಡ್ದಾ, ಇದೇ ಪ್ರೀತಿ.
ಹ್ಞೂ.
ಕಂಬಿ ಕಾಂಪೌಂಡ್ ಒಳಗೆ ಕಟ್ಬಿಟ್ಟವ್ರ ಇದನ್ನ. ಹೆಂಗ ಒಳಕೋಗೋದು ನೋಡೋಣ, ಇರೋ ಒಳಕೋತೀನಿ.
ಅಂಕಲ್.
ಹಾ
ಅಂಕಲ್.
ನೋಡ್ದೇನಪ್ಪ,
ಹ್ಞೂ.
ಇದೇ ಪ್ರೀತಿ ನೋಡ್ಕ.
ಹ್ಞೂ.
ಬಾ ನೋಡಪ್ಪ, ಈ ಕಡೆ ಬಾ, ಇಲ್ಲಿಗೆ ಬಾ. ನೋಡ್ದಾ ನಮ್ ದೇವ್ರು ಇದೇ ಪರಮಾತ್ಮ. ಪ್ರೀತಿ ನಿಂಕ ಏನ್ ಬೇಕಾದ್ರೂ ಪಡಿಬೋದು.
ಕಾಲು ಹೆಂಗದ ಸಖತ್ತಾಗದ ಗಿರಿ?
ಅಂಕಲ್.
ಹೆಂಗ ನೋಡ್ದ? ಪ್ರೀತಿ ನಿಂಗೆ ಏನ್ ಬೇಕಾದ್ರೆ ಮಾಡ್ಬೋದಾ?
ಹಾಂ ಹಾಂ ಅಂಕಲ್.
ಪ್ರೀತಿ ಮಡಗಿದ್ರೆ ಪರಮಾತ್ಮನ್ನು ಪಡಿಬೋದು. ಈ ಪ್ರಪಂಚ ಏನ್ ಸಾಧನೆ ಬೇಕಾದ್ರೆ ಮಾಡ್ಬೋದು. ಇವಕ್ಕೇನ್ ಮಾಡ್ಬೇಕು ಇವಾಗ? ಕಾಲ್ ಬಿದ್ದು ನಮಸ್ಕಾರ ಹಾಕ್ಬೇಕು. ಪರಮಾತ್ಮ ನನ್ನ ನನ್ನ ಟಚ್ ಮಾಡಕ್ ಬಿಟ್ಟಪ್ಪ, ಘನವಾದ ವೀರ್ನು ಸೂರ್ನು ನೀನು, ನಿನ್ನಂತವನ್ನ ನನ್ನ ಮುಟ್ಟಾಕ್ ಬಿಟ್ಟಿದ್ಕ ತುಂಬಾ ತುಂಬಾ thank you ಪರಮಾತ್ಮ. I love you ಪರಮಾತ್ಮ. ತುಂಬಾ thanks ಅಪ್ಪ, ನನ್ನ ನಿನ್ನ ಟಚ್ ಮಾಡಕ್ ಬಿಟ್ಟಿದ್ಕ ತುಂಬಾ ತುಂಬಾ thanks. ಎಂತೋ ವೀರ್ನು, ಎಂತೋ ದೂರ್ನು, ಎಂತೋ ಸೀರ್ನು ನೀನು, ಸೂಪರು. ನಿನ್ನಂತೂ ನಾನು ಮುಟ್ಟಾಕ್ ಬಿಟ್ಟಿದ್ದೆ, ತುಂಬಾ ತುಂಬಾ thank you. ಬರಪ್ಪ, bye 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 bye. Wow, wonderful, super. ಅಡ್ದೇನಾ ಗಿರಿ?
ಅಂಕಲ್.
ಹೆಂಗ ಪ್ರೀತಿಗೆ ಹೆಂಗ್ ಬಗ್ತಾವೆ ನೋಡು. ಇದೇ ಪ್ರೀತಿ ಅನ್ನೋದು, ಇದೇ ಪರಮಾತ್ಮನು.